ಅರಸಿನ ಮೈಯಾಗ ಮಕ್ಕೊಂಡೇರಿ ಕುಂತಿ ಎತ್ತಿನ ಚಕ್ಕದಾಗ, ಅರಸಿನ ಮೈಯಾಗ ಮಕ್ಕೊಂಡೇರಿ ಕುಂತಿ ಎತ್ತಿನ ಚಕ್ಕದಾಗ. ಗಂಡಗ ಗೆಳೆಯಗ ಎಂತ ತೂಗಿದಿ ಒಂದ ತಕಡ್ಯಾಗ, ಗಂಡಗ ಗೆಳೆಯಗ ಎಂತ ತೂಗಿದಿ ಒಂದ ತಕಡ್ಯಾಗ. ಅರಸಿನ ಮೈಯಾಗ ಮಕ್ಕೊಂಡೇರಿ ಕುಂತಿ ಎತ್ತಿನ ಚಕ್ಕದಾಗ.
ಸಿರಿತನ ಬಿಟ್ಟು ಬರ್ತೀನಿ ಈಗ, ಬಾಳೆ ಇರ್ತೀನಿ ನಿನ್ನ ಜೊತೆಯಾಗ. ನಮ್ಮನ್ನ ಕೇಳಕ ಬಂದರಾಗ ಎಡತಕ್ಕಿಲ್ಲ ಎಡಲಿಗ. ನಮ್ಮ ಓಣ್ಯಾಗ ನೀನೇ ಚೆನ್ನ, ಅದಕ್ಕ ಕೊಟ್ಟೀನಿ ಮನಸಾನನ್ನ. ನಮ್ಮ ಓಣ್ಯಾಗ ನೀನೇ ಚೆನ್ನ, ಅದಕ್ಕ ಕೊಟ್ಟೀನಿ ಮನಸಾನನ್ನ.
ನಾಚಬೇಡ ಚನ್ನಿ ನಿನ್ನ ಡಾಕ್ಟರ್ ಬಂದೇನಾ, ನಾಚಬೇಡ ಚನ್ನಿ ನಿನ್ನ ಡಾಕ್ಟರ್ ಬಂದೇನಾ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನಾ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನಾ, ನಾಚಬೇಡ ಚನ್ನಿ ನಿನ್ನ ಮಾವ ಬಂದೇನಾ, ನಾಚಬೇಡ ಚನ್ನಿ ನಿನ್ನ ಡಾಕ್ಟರ್ ಬಂದೇನಾ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನಾ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನಾ.
ನಿಲ್ಲು ಹುಡುಗ ನಿಲ್ಲು, ನೀ ಮಾಡಬೇಡ ಡೌಲು, ಯಾರು ಮುಟ್ಟದಂತ ನಿನ್ನ ಹೊಸ ಮಾಲು. ಪ್ರೀತಿ ಮಾಡ ಬರದೇನೋ ನನ್ನ ಮ್ಯಾಲು, ಪ್ರೀತಿ ಮಾಡ ಬರದೇನೋ ನನ್ನ ಮ್ಯಾಲು.
हम तुम दोनों जब मिल जाएंगे, हम तुम दोनों जब मिल जाएंगे, आ प्यार में हम हम तुम दोनों जब मिल जाएंगे, हम तुम दोनों जब मिल जाएंगे, प्यार में इतिहास बनाएंगे और से मिल जाएंगे। ಏ ಏ ಚೆನ್ನಿ, ಹೂ ಮಾರದ್ ಬಿಟ್ಟು ಹಾವು ಆಡ್ಸುವಂಗ ಈ ಕಡೆ ಹೊಂಟು ಬಿಟ್ಟಿಯಲ್ಲ ಯಾಕ?
ನಾ ಈಗ ಅರ್ಜೆಂಟ ನಿನ್ ಹಂತ್ಯಾಗ ಮಾಡಿಸ್ಕೊಳಕ್ ಬಂದೀನಿ.
ಏನು ಯವ್ವ, ನೀ ಮಾಡ್ಸಳಕ್ ಬಂದಿ?
ಹಾ.
ಅಯ್ಯೋ, ನೀ ಮಾಡಿಸ್ಕೊಳಕ್ ಗಟ್ಟಿನಿಂದ ಮಾಡಿ ಕಳ್ಸಾಕ ನಂದೇನು ಗಂಟೋಕೈತಿ? ಮೊದಲು ತೆಗಿ
ಏ, ಏನದು ತೆಗಿಯೋದು?
ಜಂಪರ್ ತೆಗೆದಾಕು.
ಏ ಅಲ್ಲ, ಎಂತ ಡಾಕ್ಟರ್ ನೀ ಅಂತೀನಿ. ಅಲ್ಲ, ನಾನು ಅಂತಕ್ ಬಂದು ನನ್ನ ಮೈಯಾಗಿನ ಜಡ್ಡು ವಿಚಾರಿಸ್ಲಾರ್ದೆ ಹಂಗ ತೆಗಿ ಮಾಡ್ತೀನಿ ತೆಗಿ ಮಾಡ್ತೀನಿ ಅಂತ ಹೇಳಕತ್ತಿಯಲ್ಲ, ನೀ ಎಂತ ಡಾಕ್ಟರ್ ಒಮ್ಮರ?
ನೋಡ್ ಚನ್ನಿ, ನನ್ನ ಇಂಜೆಕ್ಷನ್ ಅಂತವದಾವ ಅಂದ್ರ ಯಾವ ರೋಗಿಗೆ ಯಾವ ಔಷಧಿ ಕೊಡ್ಬೇಕು, ಯಾವ ಜಡ್ಡಿಗೆ ಯಾವ ಇಂಜೆಕ್ಷನ್ ಮಾಡ್ಬೇಕು, ಅದಕ್ಕೆಲ್ಲ ಸರ್ವಿಸ್ ಆಗ್ಬಿಟ್ಟ ಚನ್ನಿ, ಸರ್ವಿಸ್ ಆಗ್ಬಿಟ್ಟ.
ಬಾಳ ಸರ್ವಿಸ್ ಆಗೈತ್ ನಿನಗ. ಹಂಗಾದ್ರ ನೀವು ಹೆಣ್ಮಕ್ಳಿಗೆ ಬಾಳ ಸಸ್ತದಾಗ ಮಾಡ್ತಿರ್ಬೇಕಲ್ಲ.
ಸಸ್ತಾದಾಗ ಆಟ ಯಾಕ ಚನ್ನಿ? ಪುಗುಸಟ್ಟೆ ಆದ್ರೂ ಮಾಡಕ್ ತಯಾರನ.
ಒಟ್ಟ ಈಗ ನಿಗರ್ಸ್ಕೊಂಡ್ ಬಂದ್ ನಿಂತಿ ಅಂದಂಗಾತ್ ಮಾಡಾಕ.
ಆ ಯಾಕಂದ್ರ ಪುಗುಸಟ್ಟೆ ಮಾಡಿ ಮಾಡಿ ನಮ್ಮ ಅಪ್ಪ ಶಿವಣಿಗೆ ಬಿಟ್ಟು ಓತಾಳಕ್ ಬಂದು ತಲಿ ಮ್ಯಾಗ ಕಟ್ಟಾಕೊಂಡು ನಾನು ಕಲ್ಸ್ಬಿಟ್ಟಾಗೇನದು.
ಹಾ, ಮಾಡಿ
ಯಾಕವ ಪುಗ್ ಅಲ್ಲ ಪುಗ್ಸಟ್ಟೆ ಮಾಡಾಕ ಸಿಕ್ ಸಿಕ್ ಹೊಲ ಮಯೋ ಜಾಮಾನು ಕೋಣ ಮಾಡಿ ಏನ್ ನನಗ?
ಹಂಗೇನಿಲ್ಲ, ಏನೋ ನಮ್ದು ನಿಮ್ದು ವ್ಯವಹಾರ ಇತ್ತಂದ್ರ.
ಹೌದು ಚನ್ನಿ, ಒಂದ್ ಸಾರಿ ಚುಚ್ಚ ಇಂಜೆಕ್ಷನ್ ಎರಡ್ ಸಾರಿ ಚುಚ್ಕೊಂಡೆ ಅಂದ್ರ ಫ್ರೀಯಾಗಿ ಮಾಡ್ತೀನಿ.
ಹಾ ಹಾ, ನೀ ಮೊದಲು ಒಂದ್ ಸರಿ ಯಾರ ನೆಟ್ಟ ಚುಚ್ಚೋ ಮರ, ಎರಡನೇ ಸರಿ ಆಮೇಲೆ ಚುಚ್ಚು ಅಂತಿ.
ಅಟ್ಟ ಆಗ್ಯಾವನ್ರಿ?
ಅಯ್ಯೋ ನನ್ನ ಗಂಡ ಬಾಳಿ ದಿಂಡ,
ಹೌದು, ನನ್ನ ರಂಬೆ ಬಂಗಾರದ ಗೊಂಬೆ.
ಬೇಗ ಬಾರೋ ನನ್ ರಾಜ.
ಬಾರಿ ನಿನ್ನ ಅಣ್ಣ.
ಆ? ರಾಜ.
ಹದಿನಾರರ ಹುಡುಗಿ ಬಂದಾಳ ಹದಕ, ಈಕಿ ಕೊಡತೀನಿ ಅಂತಾನ ಪ್ರೀತಿಯ ಪದಕ. ನೀ ಮೊದಲ ಜವಾರಿ ಮನಕ ಬಂದರ ಬಾರಮ್ಮಿ ಕನಕ.
ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಹುಡುಗಿ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮಿ ಕನಕ. ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮಿ ಕನಕ. ಹುಡುಗಿ ಇಳಿಬೇಕು ನಿನ್ನ ಹುಲ್ಲುಕ ಬಂದ ನಿಂತಿದ್ದೀನಿ ಕನಕ. ಕುಣಕ ಕುಣುಕಿತಿ ತುನು ತುನುಕ ಹುಡುಗಿ ಬಂದಿದ್ದೀನಿ ಹದಕ. ಊದಲ ಬಿಟ್ಟಿ ಮೊಳಕಾಲ ತನಕ, ಊದಲ ಬಿಟ್ಟಿ ಮೊಳಕಾಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾಬಮ್ಮಿ ಕನಕ. ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾಬಮ್ಮಿ ಕನಕ. ಸೇಬು ಹಣ್ಣಿನ ಮಾಟ ಕುಡಿದಂಗ ಆಯ್ತ ನೈಟ್ ಪೆಟ್ಟ. ರಸ ಹಾಕತೀನಿ ಪಿಟ್ಟ ಹಗಲೆಲ್ಲ ಮಾಡಬ್ಯಾಡ ಕಾಟ. ರಚಿತಮಕ್ಕಿಂತ ಕಾಣತಿ ನೈಸ, ರಚಿತಮಕ್ಕಿಂತ ಕಾಣತಿ ನೈಸ, ಕುಂತು ನಿಂತ್ರೆ ನಿನ್ನಾದ ದ್ಯಾಸ. ಮೊದಲ ಅಲ್ಲಲ್ಲಿ ಮೊದಲ ಅಲ್ಲಲ್ಲಿ ಮೊದಲ ಜವಾರಿ ಮನಕ ಬಂದರ ಬಾಬುಮ್ಮಿ ಕನಕ. ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾಬುಮ್ಮಿ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾಬುಮ್ಮಿ ಕನಕ. ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾಬುಮ್ಮಿ ಕನಕ. ಲಲಲ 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 ಲಲಲ.
ಕಾನ್ವೆಂಟ್ ಟೀಚರ್ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕೆ ನಂಬರ. ಕಾನ್ವೆಂಟ್ ಟೀಚರ್ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕೆ ನಂಬರ. ಸೀರಿ ಉಡುತ್ತ ತಿಟ್ಟಿ ಅಂಬರ, ನೋಡಿದ್ರೆ ಕೊಡಬೇಕು ಶಂಭೂರ. ಸೀರಿ ಉಡುತ್ತ ತಿಟ್ಟಿ ಅಂಬರ, ನೋಡಿದ್ರೆ ಕೊಡಬೇಕು ಶಂಭೂರ.
Once more, once more, once more. ಜೋಡಿ ಜೀವಿಗಳಾದ ಸುನೀಲ್ ಮಾಲಾಶ್ರೀಯವರಿಗೆ ಜಯವಾಗಲಿ. ತಾತ್ನ ಅವನ ಸರಿ ಆಚ. ಏನ ಚನ್ನಿ, ನಿಮ್ಮ ಅಪ್ಪಗೆ ಜಡ್ಡ ಆಗೈತೆ ಅಂತ ಸುಳ್ಳು ಹೇಳಿ ಬಂದು ಈ ತಗಲ ಕಡ್ಡ ನನ್ನ ಮಗನ ಕೂಡ ಕೈ ಹಿಡಿದು ಕೊಣಕತ್ತಿಯಲ್ಲ. ಹತ್ ನಡಿ ಗಾಡಿ, ಮನೆಗೆ ಹೋಗೋಣ.
ಬರ್ರಿ ಚೆನ್ನಪ್ಪನವ್ರ.
ಬಂದೇವ್ರಿ ಲಂಗ ತೋರ್ಸೋ ಮಂಗಪ್ಪನವ್ರಿ. ಅಲ್ಲಲ್ಲಿ ಡಾಕ್ಟ್ರ, ನಿನ್ ಮಸಡಿ ಅನ್ನೋದು ಮಾನ್ಯ ಸಾತ್ತ ಮುದುಕನ್ ತಲೆಗೇನ್ ಡಬ್ರಿ ಆಗೈತಿ ಮಗನ. ಇವಳು ಕೈ ಹಿಡಿದು ಕುಣ ಯೋಗ್ಯತೆ ಐತನಲ್ಲಿ ನಿಂಗ?
ಯಾಕಿಲ್ಲಲೇ? ಸರಿ ಈ ಕಡೆ ಚನ್ನಿ,
ಹಾ,
ಮನಿಗ್ ಹೋಗಂಬ, ಮನಿಗ್ ಹೋಗಂಬ ಚನ್ನಿ.
ಎದಕ್ಕ ಎದಕ್ಕ?
ಆ ಮಜಾರ ಬಾ, ವಸ್ತ್ರ ಪಸ್ಲ ನೋಡಕತ್ತಿ.
ಹಸಲ ಪಸಲ ಹೊಸ್ತಲ ಅಂದ.
ಹೊತ್ತಲ ಅದು. ಹಾ, ವಸ್ತ್ರ ಬಾಗ್ಲ ನೋಡಕತ್ತಿ ಅಂದೇನ.
ನಾ ಇಲ್ಲಿ ಅಸಲಿ ಏನಾರ ತೋರಿಸ್ತಂತ ಮಾಡಿದ್ದೆ ಮಾರಾಯ.
ತತಸ್ಕಪ್ ಬಿಟ್ಟು ಮತ್ತೊಂದು ಏನ್ ತೋರ್ಸ್ಲೆ ನಾನು?
ತಗಲೆ ತಗಲ್ಲ ನನ್ನ ಮಗನ. ಚನ್ನಿ, ಆತ್ ನಡಿ, ಶಿಸ್ತು ಮನೆಗೆ ಮಲ್ಗೋಣ.
ಹಾ ಹಾ ಹಾ
ಹ್ಮ್
ಚಾ ಕುಡಿತೀರೇನ್ರಿ?
ಸರಿ ಅಲ್ಲೇ ಮಗನ. ಆ ರೀ
ಬ್ಯಾಡ್ರಿ.
ತಂಡ ಹತ್ತದೇನು? ಚಾ ಬೇಕೇನಂತ?
ಚಾರ ನೀ ಹೇಳದ ಯಾರು ಚಾ ಕುಡಿತಾರಿ?
ಹಾ, ಚಾ ಅಂಗಡಿ ಐತಿ ಅವ್ರದ್ದು.
ಹೌದ್ರ?
ಹಾ, ಮಾರಾಕ್ ಬಂದಾರ ಇಲ್ಲಿ ಜಾತ್ರೆಗ.
ಸರಿಯಲೇ ಸುದ್ದಾಗೆ ಗಾ ಸರಿಯಲೇ ಸುದ್ದಾಗೆ ಗಾಡಿ ಹೊಡ್ಯಾಕ್ ಬರಲ್ಲ ಮಗನಿಗೆ, ಹುಡುಗಿ ಕೈ ಹಿಡಿದು ಮೂತ್ ಕೊಡ್ಬೇಡ್ತಾನ. ಸರಿ
ತಗಲ ತಗಲ್ಲ ನನ್ನ ಮಗನ. ಚೆನ್ನಿ, ಬರೇ ಒಂದೇ ಒಂದು ಮೊತ್ತು ಕೊಡು, ಅದ್ರ ಮೇಲೆ ಆರ್ ತಿಂಗಳು ಮನೆಗೆ ಬಿಡ್ತೀನಿ.
ಹಾ ಹಾ
ಮಗನ, ಬರೇ ಮುಕ್ ಮಗನ ಮುಖ ನೋಡು, ಮುಖ ಮಗ ಅಮಾಸಿ ಗುಡ್ದವ್ರಂಗ ಆಗ್ಯಾನ. ಮೂತ್ ಬೇಕತ್ತಿ ನೀ. ಅಲ್ಲಲೇ ಸುದ್ದಾಗೆ ಗಾಡಿ ಹೊಡ್ಯಾಕ್ ಬರಲ್ಲ, ಬರೇ ನೋಡ್ತೇನೆ ನೀ, ಬರೇ ನೀ ಮುತ್ ಕೊಟ್ರ ಆರ್ ತಿಂಗ್ ಮುಂದಕ್ಕೆ ತನಕ ಇವ್ನ್ ಜೋಡಿ ಏನ್ ಮಾಡ್ತಿ?
ಹಾ, ನಿನಗೇನ್ ಕೊಡ್ಬೇಕು?
ಆ ಯವ್ವ ಬಾಳದ ಕೊಡೋದು.
ಸರಿಯಲ್ಲ, ಮೊದಲ್ ನಾನು ಪ್ರೀತಿಸಿನಿ, ಮೊದಲ್ ನಾನು, ಆಮೇಲೆ ನೀನು.
ಹಾ
ನಿನಗೇನ್ ಕೊಡ್ತಾಳ? ಚೆನ್ನಿ, ಏನು ನಿನ್ನ ದುಂಡಾದ ಸುಂದರವಾದ ದೇಹ.
ಹಾ
ಚೆನ್ನಿ, ಏನು ನಿನ್ನ ಸೂರ್ಯನಂತೆ ಕೆಂಪಾದ ಮುಖ. ಚೆನ್ನಿ, ಏನು ನಿನ್ನ ಮುಂದೆಲೆಯ ಕೇಸರಾಶಿಗಳು.
ಸರಿಯಲೇ ಮಗನ, ನಿನಗೆ ವರ್ಣ ಮಾಡಕ್ ಬರ್ತದ? ನಾ ಮಾಡ್
ಹಾ, ಏನು?
ನಾ ಮಾಡ್ಲೆ ವರುಣ ನಾನೇನ ಬರೇ ನೀ ತಪ್ಪು ತಿಳ್ಕೊತಪ್ಪ.
ಅಲ್ಲ, ಮಾಡಕ್ ಮೊದಲು ಮಾಡ್ಲ ಮಾಡ್ಲ ಅಂತ ಕೇಳ್ತಿ, ಮಾಡವಲ್ಲಿ.
ನಾ ವರುಣ ಮಾಡ್ತೀನಿ ಅಂತ ಹೇಳಿನಿ.
ಮಾಡ.
ಚನ್ನಿ
ಬಾಳ ಹೇಳ್ಬೇಡ.
ಏನು ನಿನ್ನ ನೇರವಾದ ಬೇತಲು ಚನ್ನಿ, ಏನು ನಿನ್ನ ಕಾಮನ ಬಿಲ್ಲಿನಂತೆ ಕುಡಿ ಹುಬ್ಬುಗಳು ಚನ್ನಿ, ಏನು ನಿನ್ನ ನಕ್ಷತ್ರದಂತಿರುವ ಕಣ್ಣು ಚನ್ನಿ, ಏನು ನಿನ್ನ
ಹಾ, ಏನು ಏನು?
ಆ ಮೂಗದ ನಿನ್ನ ಮತ್ತೇನಿರ್ತದ ಅದ್ರ ಕೆಳಗ ಚನ್ನಿ, ಏನು ನಿನ್ನ ಕೆಂಡ ಸಂಪಿಗೆ ಅಂತ ಮೂಗು ಚನ್ನಿ, ಏನು ನಿನ್ನ ದಾಳಿಂಬೆ ಬೀಜದಂತ ಹಲ್ಲು ಚನ್ನಿ, ಏನು ನಿನ್ನ ತೊಂಡೆ ಹಣ್ಣಿನಂತ ತುಟಿ ನೀನ. ಅಯ್ಯೋ ನೋಡು, ಬರೇ ಅಲ್ಲಿಗೆ ಹೋತಾಳ.
ಏ, ಎಷ್ಟೊತ್ತ ಸಾತ್ ಹೆಣದ ಮುಂದೆ ಹಿಂಗೆ ಹೇಳ್ತಾರ ನೋಡು. ಚನ್ನಿ ಚನ್ನಿ,
ಆ
ಅಯ್ಯ ನನ್ನ ಚಂದ್ರಾಮಗಳ, ಸಾಕ್ ಮಾಡ್ರಿ ನಿಮ್ ವರ್ಣನೆ. ಅಲ್ಲ, ನೀವ್ ಇಷ್ಟೊತ್ತು ನನಗ್ ವರ್ಣನೆ ಮಾಡಿದ್ದಕ್ಕ ಈಗ ಸಟ್ನ ನಿಮ್ಗೆ ಇಬ್ರಿಗೂ ಒಂದೊಂದು ಬಹುಮಾನ ಕೊಡ್ಬೇಕಂತ ಅನ್ಸಾಕತ್ತೈತಿ.
ಕೊಟ್ಟು ಬಿಡಲ್ಲ
ಕೊಡು ಬೇಗ, ಕೊಟ್ಟು ಬಿಡು ಪಾಟ್ನೆ.
ಯವ್ವ, ಅಂತದ್ ಕೊಡ್ಲಕ್ ಬಂದಿ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಓತ ಶಿವಾಜಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೀನಿ, ಮನಸ್ಸಿಗಾತ ತ್ರಾಸ. ಕನಸಿನ್ಯಾಗ ಕಡಿ ಮನಸ್ಸಿನ್ಯಾಗ ಮುಡಿ ಇರದಿ ಮಂದಹಾಸ. ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಹೋಗ ಶಿವಾಜಿ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮ ಶಿವಾಜಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೀನಿ, ಮನಸ್ಸಿಗಾತ ತ್ರಾಸ. ಕನಸಿನ್ಯಾಗ ಕಡಿ ಮನಸ್ಸಿನ್ಯಾಗ ಮುಡಿ ಇರಲಿ ಮಂದಹಾಸ.
ಗಿಡಿಯಂಗ ನಿನ್ನ ಮೂಗ ಮಾಡತಿದಿ ನೀ ಬಾಳ ಸೊಗ, ಮನಸಾತ ಹುಡುಗಿ ನಿನ್ನ ಮ್ಯಾಗ, ನಿನ್ನ ರೂಪ ನನ್ನ ಕಣ್ಣಾಗ. ದೇವಲೋಕದ ಸುಂದರಿ ನವಿಲು ನಿಂತಂಗ ಗೆರಿಕೆದರಿ, ದೇವಲೋಕದ ಸುಂದರಿ ನವಿಲು ನಿಂತಂಗ ಗರಿಕೆದರಿ. ಹರೆಯದ ವಯಸ್ಸಿದು ಮರಿಯಲಿ ನಿನ್ನ ಹೆಂಗ. ಹತ್ತಿ ಬರ್ತಿದ್ದೆಲ್ಲ ಹೋಗಿ ಹೊರಸರ ಬಸ, ಬಂದ ಇಳಿಯತ್ತಿದ್ದಿ ನಮ್ಮ ಶಿವಾಜಿ ರಸ. ಲ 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 ಲ.
ರಾಮನಂದದೋ ಹನುಮಂತಣ್ಣ ಬಹುಶಃ ಹೇಳತೀನಿ ಕೇಳರು ಬಾಬು. ಹಿಂದಾದುದು ಈಗಲೇ ಹೇಳ್ತೀನಿ, ಮುಂದಾಗುವುದು ಈಗಲೇ ಹೇಳ್ತೀನಿ. ರಾಮನಂದದೋ ಹನುಮಂತಣ್ಣ ಬಹುಶಃ ಹೇಳತೀನಿ ಕೇಳರಿ ಬಾಬು. ರಾಮನಂದದೋ ಹನುಮಂತಣ್ಣ ಬಹುಶಃ ಹೇಳತೀನಿ ಕೇಳರಿ ಬಾಬು.
ಓ ಓ ಯಾರೇ ನೀವು? ಮನಗಂಡ ರೊಮ್ಯಾನ್ಸ್ ನಡೆದಾಗ ಬಲೆ ಬಂದ್ರಲ್ಲ, ಸೂಪುಜ ಕಾಡಿ ಬಿಟ್ಟಂಗ ದಾರಿ ತಪ್ಪಿ ಬಂದಾರ, ದಾರಿ ತಪ್ಪಿ
ನಿಂಬುದು ಸಾವುಕಾರ, ನಿಂಬುದು ಬಿಚ್ಚಿ ಹೇಳವದಿನ್ನ.
ಬೇಕಾದಂಗ ಬಿಚ್ಚ್ರಿ. ಬಹುಶಃ ಹೇಳ್ಯಾರನ್ರಿ ನೀವು?
ಹಾ, ಯಾರ್ದು ಹೇಳ್ಬೇಕು ನಿಂಬದ್ರಾಗ?
ಹೇಳಪ್ಪ ಹೇಳು,
ಅವನೇ ಹೇಳ್ರಿ, ಬಾಳ ತೊಂದ್ರೆ ಅದೊಂದು.
ಅಂದೆ ಹೇಳು. ಮೊದಲ್ ನಂದೇಳು, ಹಿಂದಡೆ ಅವಂದೇಳು.
ನಿಂಬುದು ಇಬ್ಬರದು ಒಂದೇ ಅದ.
ಹಾ
ಒಂದೇ ಆದ್ರೆ
ಯಾರ್ದು ಹೇಳಿದ್ರದು ಇಬ್ಬರದು ಒಂದೇ ಆಗ್ತದ.
ಎಲ್ಲಾರ್ದು ಒಂದೇ ಇರ್ತದ್ರಿ.
ಯವ್ವ, ನಿಂದು ಹಂಗೆ ಅದ.
ಹೌದ್ರ?
ಮೊದಲು ಯಾಕಂದ್ರೆ ಬೆಚ್ಚ ಹೇಳು ಯಪ್ಪ ಸ್ವಾಮಿ.
ಭವಿಷ್ಯ ಹೇಳ್ತೀನಿ, ಸ್ವಲ್ಪ ಕೇಳ್ರಿ.
ಹೇಳಪ್ಪ.
ಬಾ ಸಾವ್ಕಾರ.
ಸ್ವಲ್ಪ ಚಲೋತ್ನಾಗ ಬಿಡಿಸಿ ಹೇಳ್ರಲ್ಲ, ನೀವು ಕೌನ್ಸ್ ಇಟ್ಟು ಮಾತಾಡ್ಬೇಡ್ರಿ.
ಬಂದ
ಕೌನ್ಸ್ನಾಗ ಟ್ಯಾಂಗ್ ಹೊಡಿಮೆ ಯವ್ವ.
ಯಪ್ಪ ಕೈ ನೋಡಿ ಏನ್ರ ಮಾಡಿ
ಮೈಕಿ ಮೈಕಿ
ಸಾವ್ಕಾರ
ಹೇಳಪ್ಪ.
ಅಳಿಕಿಲ್ಲಪ್ಪ, ಅಳಿಕಿಲ್ಲ. ಅದಾವ ಗೆರಿ ಯಾವ ಅದಾವ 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 ಗೆರಿ ಅದಾವ.
ಅದಕ್ಕ ಚಸ್ಮಾನ ನೋಡೋದಕ್ಕೆ ಇದು ಮಾಡತ್ತಾರ.
ಇಲ್ಲ, ಗೆರಿ ಅದಾವ.
ನೋಡು ಚಸ್ಮಾದ ಸುಮ್ ಕಾಣತ್ತ.
ಸಾವುಕಾರ, ನಿನ್ನ ಜೀವದ ಮಾತೊಂದದ, ಭವಿಷ್ಯದ ಮಾತೊಂದದ, ಬದುಕಿನ ಮಾತೊಂದದ. ಭವಿಷ್ಯ ಹೇಳ್ತೀನಿ, ನಾ ಹೇಳುವ ಭವಿಷ್ಯ ಸುಳ್ಳಾಗಂಗಿಲ್ಲ ಸಾವುಕಾರ. ನಿನ್ನ ಮ್ಯಾಲ ಆಣೆ ಮಾಡಿ ಹೇಳ್ತೀನಿ. ಭವಿಷ್ಯ ಹೇಳಬೇಕಾದ್ರೆ ಒಂದರ ಸ್ವಲ್ಪ ರೊಕ್ಕ ಇಡಬೇಕಾಗ್ತದ. ಕಂಚ ನಮ್ಮ ಕಾರ್ಯಸುದ್ದಿ ಸಾವುಕಾರ.
ಮೊದಲ್ ಸುದ್ದ ಮಾಡಪ್ಪ, ಆಮೇಲೆ ರೊಕ್ಕಡಮ್.
ನಾ ಹೇಳೋ ಮಾತು ಸುಳ್ಳಾಗಂಗಿಲ್ಲ ಸಾವುಕಾರ. ಸ್ವಲ್ಪ ರೊಕ್ಕ ಇಡು.
ಇಲ್ಲ ಮೊದಲು ಹೇಳು.
ಸ್ವಲ್ಪ ಅಂದ್ರೆ ಎಷ್ಟ?
ಸ್ವಲ್ಪ ಅಂದ್ರೆ ಒಂದು ಇಪ್ಪತ್ತೊಂದರ ಇಟ್ರ ನಮಗೂ ಸಮಾಧಾನ, ನಿಮಗೂ ಸಮಾಧಾನ.
ಮತ್ತ ಹಂಗ ಹೇಳ್ರಿ, ನೀವು ಸ್ವಲ್ಪ ಅಂದ್ರ ಅವ ಹರಿದ್ ಮತ್ತ ಅಟ್ ಶಾಣೆ ಅವ ನಾವು ದೀಡ್ ಪಂಡಿತ.
ಹಾ, ಇರ್ಲಿ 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 ಸಾವ್ಕಾರ, ರೊಕ್ಕ ಹಿಂದ್ರಡೆ ಕೊಡಾಕತ್ತಿತ್ತ, ನನ್ನ ಮಾತು ಸುಳ್ಳಾಗಂಗಿಲ್ಲ ಸಾವ್ಕಾರ. ನಾ ಮೂರು ನಿಡಗುಂದಿ ಇಲ್ಲೇ ಕೆ ಬಿ ಅಂತ ಕೇಳಿದ್ವಿ ಸಿಂದಿಗ್ಯಾಗ.
ಹೌದಪ್ಪ,
ಸ್ಟಾಪ್ ಇಲ್ಲ ಭವಿಷ್ಯ ಹೇಳೋನಿಗೆ.
ಸಾವ್ಕಾರ
ಹೇಳು.
ನೋಡಲಾಕ ಮಾತ್ರ ಬಹಳ ಶ್ರೀಮಂತನಂಗೆ ಕಾಣುತ್ತಿದೆ ಸಾವ್ಕಾರ. ಒಳಗೆ ನೋಡ್ತೆ ಬರ ಬುಸಾದ, ಕಾಲಾಗ ಚಕ್ರದ, ಕೈಯಾಗ ಕತ್ರಿ ಅದ, ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ ಸಾವ್ಕಾರ.
ಕರೆಕ್ಟ್ ಅದ.
ಬರೋದು ಮೂರು ರೂಪಾಯಿ, ಹೋಗೋದು ಆರು ರೂಪಾಯಿ ನಿನ್ ಜೀವನ.
ಮ್ಯಾಲ ಹಂಗೆ ಟೇರಿಗ್ನು ಆದ್ರಿ.
ತೇರಿಂಗ್ ಏನಪ್ಪ ಆತ್ ತಗೊಂಬೆ.
ಆ ಇಲ್ಲ, ನನ್ನ ಮಾತು ಸುಳ್ಳಾಗಂಗಿಲ್ಲ ಸಾವ್ಕಾರ. ನಲ್ವತ್ತು ಅಮಾಸಿ ನಾಲ್ವಾರು ಮಠದಾಗ ಬತ್ತಲೆ ಕೂತು ಕಲ್ತೀನಿ, ಇದು ಕರೆನೆ ಸುಳ್ಳಲ್ಲ ಸಾವ್ಕಾರ.
ಯಾರು ನೋಡಿಲ್ಲಲ್ರಿ?
ನನ್ನ ವಿದ್ಯೆನೇ ಅಂತದಾದ ಸಾವ್ಕಾರ.
ಎಂದು ನೀ ಕೂತಿದ್ದು ಯಾರು ನೋಡಿದೇನಪ್ಪ?
ನೋಡಂಗ ಕುಂದಿರ್ತಾರ ನಪ್ಪ.
ನೀ ಎಲ್ಲ ನೀರಾಗ ಕುಂದಿರ್ತಾರ ಅವ್ರ ನೀರಾಗ.
ಇರ್ಲಿ ಸಾವ್ಕಾರ,
ಹೇಳು.
ನಿಂದು
ಹಾ,
ನಾಲ್ಕು ಮಂದ್ಯಾಗ ಹೌದು ಅನ್ಸ್ಕೋಬೇಕು, ನಾಲ್ಕು ಮಂದ್ಯಾಗ ಶಾಣೆ ಆಗಬೇಕು, ಒಂದು ನಾಲ್ಕು ಎಕರೆ ಹೊಲ ತಗೋಬೇಕು, ಹೌದು ಹೌದು ಅನ್ಸ್ಕೋಬೇಕಂತ ಬಹಳ ವಿಚಾರ ಮಾಡ್ತೀವಿ ಸಾವ್ಕಾರ. ಹೊಂಡಲ್ಲಾಗ್ಯದ.
ಎಲ್ಲೆಲ್ಲಿ ಆಗಲ್ರಿ.
ಹೌದು ಹೌದಪ್ಪ. ಎಲ್ಲಿ ನೀ ಹೇಳು.
ಯಾಕೆ ಹೊಂಡಲ್ಲಾಗ್ಯದ ಅಂದ್ರ ದೇವ್ರದ ಕಾಟಿಲ್ಲ, ದೇವ್ರಿಂದ ಕಾಟಿಲ್ಲ, ದಿಂಡ್ರ ಕಾಟಿಲ್ಲ, ಮಂದಿ ಕಾಟಿಲ್ಲ, ಮಕ್ಕಳ ಕಾಟಿಲ್ಲ. ಆದ್ರ ಒಳಗಿನವ್ರದ್ದು ಒಂದ್ ಸ್ವಲ್ಪ ಕೈ ಎತ್ತದ.
ಬಾ
ಅದಕ್ಕೇನು ಯಾವ್ದು ಕೈ ಎತ್ತದ?
ಕೈ ಎತ್ತದಂದ್ರ ಸಾವ್ಕಾರ ಮಾಡಿಸಿದ್ ಹೊಂಟದಂದಂಗ.
ಹ್ಮ್, ಹೇಳ್ರಿ ಮತ್ತೆ ಏನ್ ಮಾಡೋದು?
ಮಾಡಿಸಿದ ತೆಗಿಬೇಕಂದ್ರ ಒಂದ್ ಸ್ವಲ್ಪ ರೊಕ್ಕ ಖರ್ಚಾಗ್ತದ. ರೊಕ್ಕಗೆ ಕೆನ್ ಕೊಡಬೇಡ, ನಾ ಹೇಳು ಸಾಮಾನ್ಯ ತಂದು ಕೊಡು, ಮುಂದೆ ಬರೋ ಅಮಾಸೆ ದಿನ ನಾ ಸುದ್ದಿ ಮಾಡಿ ಕೊಡ್ತೀನಿ.
ಯಾಕೆ ನೀ ಬೇಡದ್ರೆ ಕೊಡ್ಲಪ್ಪ, ನಾನಾದ್ರ ಸಾಮಾನ್ ತಂದು ಕೊಡಮ್ಮ.
ಸಾಮಾನ್ಯನೇ ತಂದು ಕೊಡು ಸಾವ್ಕಾರ, ಲಿಸ್ಟ್ ಮಾಡ್ಕೊ, ಹೇಳ್ತೀನಿ ಕೇಳು.
ಯಾವ ಸಾಮಾನು ಬಿಡಿಸಿ ಹೇಳ್ರಿ ಮತ್ತ ಅವನಿಗೆ.
ಅದೇ ಹೇಳ್ತೀನಿ ಅವ, ಹೇಳ್ತೀನಿ ನೀ ಹೇಳ್ತೀನಿ ಹೇಳ್ತೀನಿ.
ಸಾಮಾನಿ ಸಾಮಾನಿ ಅಂತ ಅಲ್ಲ, ಚುಚ್ಚು ಚುಚ್ಚು ಬರೇ ಸಾಮಾನಿ ಸಾಮಾನಿ
ಮತ್ ಯಾವ ಸಾಮಾನ ತಂದು ನಿಮ್ ಕೈಯಾಗ ಕೊಟ್ಟ ಮತ್ತ?
ಏಯ್, ನಾ ಸಾಮಾನ್ಯ ಅಂದಿನಿ, ಸ್ವಾಮಾನ್ಯ ಅಂದಿಲ್ಲ.
ಅಂತೀರಲ್ರಿ.
ಅರ್ಥ ಮಾಡ್ಕೋ ಡಾಕ್ಟ್ರ.
ನೋಡು ಸಾವ್ಕಾರ, ನೂರ ಒಂದು ನಿಂಬಿಕಾಯಿ, ಮೂರು ಮುಸುಕಿನ ತೆಂಗಿನಕಾಯಿ, ಏಳು ಕಿಲೋ ಒಳ್ಳೆಣ್ಣೆ, ಏಳು ಕಿಲೋ ರಂಗೋಲಿ ತಂದು ಕೊಡುವ ಸಾವ್ಕಾರ. ಮುಂದೆ ಬರುವ ಅಮಾಸಿ ದಿನ ಸ್ಮಶಾನದ ಸ್ಮಶಾನದಾಗ ನಾ ಏಳು ದಿಕ್ಕಿಗೆ ರಂಗೋಲಿ ಹಾಕಿ ಮೂರು ಮುಸುಕಿನ ತೆಂಗಿನಕಾಯಿ ಸುಟ್ಟು ನನ್ನ ಹತ್ರ ಒಂದು ಸಾಲಿಗ್ರಾಮ ಹಳ್ಳದ ಸಾವ್ಕಾರ, ಅದು ಹಾಕಿ ತೈತ ಮಾಡಿ ಕೊಡ್ತೀನಿ, ಒಯ್ದು ಮನಿ ಜಂತು ಕಟ್ಟು.
ಕಟ್ತನಪ್ಪ.
ಎಲ್ಲಿ ಬೇಕಾದಲ್ಲ ಸಾವ್ಕಾರ, ಹುಡ್ಚಟ್ ಗಿಡ್ಚಟ್ ಏನಾಗಿಲ್ಲ, ಸತ್ತಲ್ಲಿ ಹೋಗಿ, ಹಡದಲ್ಲಿ ಹೋಗಿ, ಕೆಟ್ಟಲ್ಲಿ ಹೋಗಿ. ಆದ್ರ ಕರಿ ಬಟ್ಟೆ ಉಡಬೇಡ, ಕರಿದಾರ ಕಟ್ಕೋಬೇಡ, ಕಾಲಾಗ ಒಂದು ತಿಂಗಳು ಚಪ್ಪಲ್ ಬಿಡು. ಶ್ರಾವಣದಾಗ ಬೇಸ್ತಾರ ದಿನ ಒಂದು ಡಜನ್ ಆಕಳಿಗೆ ಬಾಳೆಹಣ್ಣು ತಿನ್ನಿಸು ಸಾವ್ಕಾರ.
ಮತ್ ತಲ್ಯಾಗ ಕರಿ ಕೂದ್ಲಾವಲ್ರಿ, ಹೆಂಗ್ ಮಾಡ್ಬೇಕು? ಬೋಸ್ ತೆಗಿಬೇಕು ಏನದನ್ನ?
ಇಲ್ಲ, ನನ್ನ ಮಾತು ಕರಿ ಆತವ ಸಾವ್ಕಾರ.
ಕರಿ ಆತಪ್ಪ, ಹೊಟ್ಟೆ ಕರಿದೇನು ಮಮ್ಮಿ ಬೇಡ ಅಂದೆ, ಮತ್ತೆ ಗೋಲ್ಲ.
ಹ್ಮ್ ಬಟ್ಟಿ ಹಾಕಬೇಡ, ಕರಿದಾರ ಕಟ್ಕೋಬೇಡ ಸಾವ್ಕಾರ.
ಆಯ್ತಪ್ಪ, ಆಯ್ತು.
ಸಾವ್ಕಾರ ಇನ್ನೊಂದು ಹೇಳ್ತೀನಿ ಸಾವ್ಕಾರ, ನಿನ್ನ ಜೀವನದೊಳಗೆ ಒಂದು ಮೂರು ಕೂತಿದ್ದು ಸಾವ್ಕಾರ.
ಹೇಳಪ್ಪ.
ಮೊನ್ನೆ ಒಂದ್ ಆಟ ರೀ,
ಹೇಳ್ತೀನಿ ಸಾವ್ಕಾರ, ಹೇಳ್ತೀನಿ ಹೇಳ್ತೀನಿ.
ಅಂತ ದಿನ ಒಂದ್ ಆಡ್ತಾರ.
ಮೂರು ಕೂತಿದ್ದು ಸಾವ್ಕಾರ, ಎರಡು ಕೂತು ಪಾರಾಗ್ಯಾವ. ಒಂದು ಎಂಟನೇ ವಯಸ್ಸಿಗೆ, ಒಂದು ಇಪ್ಪತ್ತನೇ ವಯಸ್ಸಿಗೆ ಕೂತು ಪಾರಾಗ್ಯದ ಸಾವ್ಕಾರ. ಮುಂದೆ ಬರೋದು ಒಂದು ಮೂವತ್ನಾಲ್ಕನೇ ವಯಸ್ಸಿಗೆ ಒಂದು ಕೂತದ ಸಾವ್ಕಾರ. ಅಮಾಸಿ ದಿನ ಗಿಡ ಏರ್ಬೇಡ, ಹುಣ್ಣಿಮೆ ದಿನ ಬಾಯಾಗ ಇಳಿಬೇಡ.
ಅದೆಂತ ಕೂತ್ ಮೊದಲು ಹೇಳು ಯಪ್ಪ ನೀ.
ಅಲ್ರಿ, ಅವ ಗಾಬ್ರಾಗ ಕೇಳಾಕತ್ತಾನ, ಹೌದಾ ಇಲ್ಲ? ಅವನಿಗೆ ಕೇಳ್ರಿ.
ಅವನಿಗೆ ಗಾಳಿ ಆಗ್ಯದ್ರಿ.
ಕೂತ್ ಅಂದ್ಬಿಟ್ಟು ಮತ್ತೆ ಯಾವ ಕೂತತ್ ನಾ ಗಾಬರಿ ಆಗ್ಬಿಟ್ಟಿನಿ.
ಕೂತು ಸುದ್ದ ಆಗ್ತದ ಸಾವ್ಕಾರ, ನಾ ಮಾಡಿ ಕೊಟ್ರ.
ಹೇಳಪ್ಪ.
ಇನ್ನೊಂದು ಸಾವ್ಕಾರ, ನಿಮ್ಮ ಮನ್ಯಾಗ ಒಂದು ಸ್ವಲ್ಪ ಸಣ್ಣ ದೋಷ ಅದ ಸಾವ್ಕಾರ.
ಎಂತ ದೋಷ ಅದು?
ಪೂರ್ವ ದಿಕ್ಕಿಗೆ ಒಲಿ ಹಾಕಬೇಡ ಅಂತೇಳು, ಪಶ್ಚಿಮ ದಿಕ್ಕಿಗೆ ತಲೆ ಹಾಕಿ ಮಕ್ಕೋಬೇಡ ಸಾವ್ಕಾರ. ನೀ
ಎರಡು ಕಾಲ್ ಮ್ಯಾಕೆತ್ತು ಮಕ್ಕೊಂಡು ಬಿಡು ನೀ.
ಕಾಲ ಮ್ಯಾಕ್ ಎತ್ತಬಾರ್ದವ್ವ, ಉಲ್ಟಾ ಪಲ್ಟಾ ಆಗ್ತದ ಕಾಲ ಮ್ಯಾಕ್ ಎತ್ತದ್ರ.
ಕೈ ಹತ್ರ ನಡ್ತೈತಿ.
ಏನು ಸಾವ್ಕಾರ, ನನ್ನ ಮಾತು ಕರೆ ಅಂದ್ರೆ ಕರೆಯನ್ನು, ಸುಳ್ಳಂದ್ರೆ ಸುಳ್ಳನ್ನು.
ಹ್ಮ್, ಹೇಳಪ್ಪ ಮತ್ತೆ.
ಕರೆ ಆದ ನೋಡು ಸಾವ್ಕಾರ, ಒಂದು ಸ್ವಲ್ಪ ತಲೆ ಬಗ್ಗಿಸ್ತೇನು.
ಯಾಕಪ್ಪ?
ಲಗ್ನ ಆಗಿಲ್ಲಪ್ಪ ನಿಂದಿನ,
ಮತ್ ಹೊಡಿತೇನ?
ನಾ ಇಲ್ರಿ ಹೊಟ್ಟೆ.
ಸುಳಿ ನೋಡ್ತೀನಿ ಸಾವ್ಕಾರ. ಬಾ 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 ಬಾ, ಒಂದೇ ನೆಟ್ಟಗೆ ಕಾಣಲಾಗ್ಯದ
ಒಂದೇದು
ಹಂಗ
ಸಾವ್ಕಾರ. ನನ್ನ ಮಾತು ಸಾಕು, ಲಕ್ಷ ಕೊಟ್ಟು ಕೇಳ ಸಾವ್ಕಾರ.
ಹೇಳಂತ.
ನಿನ್ನ ಬುಟ್ಟ್ಯಾಗ ಒಂದು ಹೂ ಬಿದ್ದದ ಸಾವ್ಕಾರ.
ಅದೆಂತ ಹೂ ಮರ?
ಹೂ ಬಿದ್ದದ ಅಂದ್ರೆ ನೋಡ್ ಸಾವ್ಕಾರ, ಹೂ ಹೂ ಅಂದ್ರೆ ಒಂದು ಹುಡುಗಿ ಗಂಟು ಬಿದ್ದದ, ಹೋಗತ್ತೆ ಎಡಕಾಗ್ತದ, ಬರತ್ತ ಬಲಕಾಗ್ತದ, ತಾಯಿ ತಂದೆ ಮಾಡಿ ಈ ಮಾಡಿದ ಗಚ್ಚಾಗಿ ಉಳಿತದ, ನೀ ನೋಡಿದ ಹೊರಗಿಂದವರಿಗೆ ಬರಬುಸಾಗ್ತದ ಸಾವ್ಕಾರ.
ತಂದು ಕರೆ ಹೇಳ್ದಪ್ಪ ಈಗ ಅಡಿಕೆ ಅನ್ನೋ.
ಆದರೂ ಹುಡುಗಿಗೆ ನಂಬಬೇಡ ಸಾವ್ಕಾರ, ಹುಡುಗಿಗೆ ನಂಬಿದ್ರೆ ಬೆದರ್ ಬಡಿಗೆ ಅದಾವ.
ಏನ್ ಹುಡುಗ ಏನ್ ಮಾಡ್ತಾವ?
ಇನ್ನೊಂದ್ ಸ್ವಲ್ಪ ಸಾವ್ಕಾರ, ಒಂದ್ ಸ್ವಲ್ಪ ಹೆಣ್ಣು ದೇವರ ಕಾಡಾಟದ.
ಆ ಬಾ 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 ಸಾವ್ಕಾರ್ದ ಭಾಳ ಹೊಟ್ಟೈತಿ.